So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಧನುಷ್ ಆಯ್ಕೆ ಯಾರು ಅಂತ. ಯಾಕೆ ಈ ಥರ ಕ್ಯಾಪ್ಷನ್ ಹಾಕಿದ್ದಾರೆ, ಏನು ಕತೆ, ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಅಯ್ಯಯ್ಯೋ.
ಧನು ಅಮ್ಮ ಹೆಂಡ್ತಿ
ಎಲ್ಲರೂ ಪಾಸ್. ಧನುಷ್, ಈ ಮನೆಯ ಎರಡು ಬೇರೆ ಬೇರೆ ಪ್ರದೇಶಗಳಲ್ಲಿ ನಿಮ್ಮ ಜೀವನದ ಇಬ್ಬರು ಅತ್ಯಂತ ಪ್ರಮುಖ ವ್ಯಕ್ತಿಗಳು ಇದ್ದಾರೆ.
ಪಾಪ ಧನು
ಕನ್ಫೆಷನ್ ರೂಮ್ನಲ್ಲಿ ನಿಮ್ಮನ್ನು ಈ ಲೋಕಕ್ಕೆ ಪರಿಚಯಿಸಿದವರು, ಆಕ್ಟಿವಿಟಿ ರೂಮ್ನಲ್ಲಿ ನಿಮ್ಮ ಬದುಕಿಗೆ ಹೊಸ ಅರ್ಥ ಕೊಟ್ಟವರು.
ಪ್ರತಿ ಸಲ ಹಿಂಗೆ.
ಈ ಇಬ್ಬರಲ್ಲಿ ಒಬ್ಬರನ್ನಷ್ಟೇ ಭೇಟಿಯಾಗಲು ಆಯ್ಕೆ ಮಾಡಿಕೊಳ್ಳಬೇಕು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗೈಸ್, ನಮ್ಮ ಧನುಷ್ ಅವರ ಆಯ್ಕೆ ಏನಾಗಿರ್ಬೋದು ಕಮೆಂಟ್ ಸೆಕ್ಷನ್ ತಿಳಿಸಿ, ಮುಂದೆ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ನನಗೆ ಇಲ್ಲಿ ಒಂದು ಇಷ್ಟ ಆಗುತ್ತೆ ಹೆಂಗೆ ಗೊತ್ತಾ, ಇಲ್ಲಿರುವಂತಹ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಎಷ್ಟೋ ವಿಷಯಗಳಾಗ್ಬಿಟ್ಟಿದೆ ಅವ್ರ ಮಧ್ಯೆ ಅವಕನ, ಆದರೂ ಕೂಡ ಈ ಥರ ಒಂದು ಸಿಚುವೇಶನ್ ಅಂತ ಬಂದಾಗ ಅವರೆಲ್ಲರೂ ಕೂಡ ರಿಯಾಕ್ಟ್ ಮಾಡೋ ರೀತಿ ಇದೆಯಲ್ಲ, ಅಲ್ಲಿ ನಿಜವಾಗ್ಲೂ ಅವರ ವ್ಯಕ್ತಿತ್ವ ಏನಂತ ತೋರಿಸುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಎಷ್ಟು ಎಮೋಷ್ನಲ್ ಆಗ್ತಾ ಇದ್ದಾರೆ ಮತ್ತು ಎಷ್ಟು ಕನೆಕ್ಟ್ ಆಗಿದ್ದಾರೆ, ಗೊತ್ತೋ ಗೊತ್ತಿಲ್ಲದೇನೋ ಅನ್ನೋದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಅವರ ಖುಷಿ ಆಗ್ಬೋದು, ಅವ್ರ ದುಃಖ ಆಗ್ಬೋದು, ಎಲ್ಲವೂ ಕೂಡ ಅವ್ರ ಮುಖದಲ್ಲಿ ಎದ್ದು ಕಾಣಿಸ್ತದೆ. ಸೊ ಎಷ್ಟು ಎಕ್ಸೈಟ್ ಆಗ್ತಿದ್ದಾರೆ ನೋಡೋದಕ್ಕೆ. ಯಪ್ಪ, ಸಂಬಂಧಗಳಿಗೆ ಬೆಲೆ ಏನು ಅಂತ ಈ ಬಿಗ್ ಬಾಸ್ ಈ ಒಂದು ಫ್ಯಾಮಿಲಿ ವೀಕ್ ಇರುತ್ತಲ್ಲ, ಸೊ ಈ ಟೈಮಲ್ಲಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಸೂಪರ್. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ನಮ್ಗಿಲ್ಲಿ ನೋಡ್ರಪ್ಪ ಎಷ್ಟು ಖುಷಿಯಾಗಿಬಿಟ್ಟಿದ್ದಾರೆ. ಹಾಂ, ಇಲ್ಲಿ ಧನು ಅವ್ರು ಬರ್ತಿದಾರಲ್ಲ, ಕೂಗ್ ಬರುತ್ತಲ್ಲ ಆ ಟೈಮ್ ಬಂದಾಗ ಧನುಷ್ ಅವರು, ನಮ್ಗೆ ಇಲ್ಲಿ ಅವ್ರು ಸಿಕ್ಕಾಪಟ್ಟೆ ಕಿಚ್ಚಾಡ್ಕೊಬರೋ ರೀತಿ ಇದೆ ಹಿಂದೆಯಿಂದ. ಇದಾದಮೇಲೆ ನಮ್ಮ ಕ್ಯಾಪ್ಟನ್ ಆಗಿರುವಂಥ ಕಾವ್ಯ ಅವ್ರು ನಿಂತ್ಕೊಂಡು ನೋಡ್ತಿದ್ದಾರೆ. ಇದು ಧನುಷ್ ಅವರ ತಾಯಿಯವರು ಕನ್ಫೆಷನ್ ರೂಮಲ್ಲಿ ಇದ್ದಾರೆ, ಓಕೆನಾ. ಆ್ಯಂಡ್ ಇದಾದಮೇಲೆ ಈ ಫ್ರೇಮ್ ನೋಡಿ, ನಾನು ಇದನ್ನೇ ಹೇಳಿದ್ದಂಥದ್ದು, ಆ ಖುಷಿ ನೋಡಿ ಸ್ಪಂದನ ಮತ್ತು ಇಲ್ಲಿ ಆ್ಯಕ್ಚುಲಿ ಕುಣಿತಾರೆ ಇವರು ಕೂಡ, ಕಾವ್ಯವರು ಕೂಡ. ಸ್ಪಂದನ ಮತ್ತು ಧನುಷ್ ಮತ್ತು ಕಾವ್ಯವರೆಲ್ಲ ಮೊದಲಿಂದು ಫ್ರೆಂಡ್ಸ್ ಕಡೆ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ವರ್ಷಗಳ ಸಂಬಂಧ, ಅವರ ಒಂದು ಎಕ್ಸೈಟ್ಮೆಂಟ್ ಯಾವ ಥರ ಕಾಣಿಸ್ತಿದೆ ಇವ್ರ ಮುಖದಲ್ಲಿ, ಆ ಬಾಡಿ ಲ್ಯಾಂಗ್ವೇಜಲ್ಲೂ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸ್ಪಂದನ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಅಮ್ಮನ ನೋಡ್ಬಿಟ್ಟು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಆ್ಯಕ್ಟಿವಿಟೀಸ್ ರೂಮಲ್ಲಿ ಇವರಿದ್ದಾರೆ, ನಮ್ಮ ಧನುಷ್ ಅವರ ಹೆಂಡತಿ ಇರುವಂಥದ್ದು. ಆ್ಯಂಡ್ ಈ ಫ್ರೇಮ್ನ ನೋಡ್ತಾ ಇರ್ಬೋದು, ಪಾಸ್ನ ಮಾಡಿದ್ದಾರೆ. ಅಂದರೆ ಹಿಂಗೆ ಗೊತ್ತಾ, ಎಮೋಷ್ನಲ್ ಜಾಸ್ತಿ ಮಾಡಬೇಕಲ್ಲ, ರಿಯಾಕ್ಟ್ ಮಾಡ್ದಂಗೆ ಮಾತಾಡ್ದಂತೆ, ಸೊ ಆಗ ಪಾಸ್ ಮಾಡಿರುವಂಥದ್ದು. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮಾತು ಕೇಳ್ತಾ ಕೇಳ್ತಾ ಧನುಷ್ ಅವ್ರಿಗೆ ಸ್ವಲ್ಪ ತಡ್ಕೊಳಕ್ಕಾಗಿಲ್ಲ, ಯಾಕೋ ಗೊತ್ತಿಲ್ಲ. ಬಿಗ್ ಬಾಸ್ ತುಂಬ ಸಲ ಈ ಥರ ಮಾಡಿಬಿಟ್ಟಿದ್ದಾರೆ ಧನುಷ್ ವಿಷಯದಲ್ಲಿ ಅಂತ ಅನ್ಸುತ್ತೆ. ತುಂಬ ಸಲ ಈ ಥರ ಒಂದು ಡಿಸಿಷನ್ ತಗೊಳ್ಳುವಂಥ ಪರಿಸ್ಥಿತಿ ತಂದಿದ್ದಾರೆ. ಅಂಥ ಟೈಮ್ಲೆಲ್ಲ ಪಾಪ ಸಿಕ್ಕಾಪಟ್ಟೆ ಸ್ಯಾಕ್ರಿಫೈಸ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗಲೂ ಕೂಡ ಮತ್ತೆ ಅದೇ ಸಿಚುವೇಶನು ನೋಡೋಣ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ಪಂದನ ಅವರು. ಆ್ಯಂಡ್ ಇವಾಗ ಇನ್ನೂ ಫ್ಯಾಮಿಲಿಯವ್ರು ಯಾರೂ ಹೋಗಿಲ್ಲ, ಇದ್ದಾರೆ. ರಾಶಿಕ್ ಅವರ ತಾಯಿ ಮತ್ತು ತಮ್ಮ ಇದ್ದಾರೆ, ಆಮೇಲೆ ಸೂರಜ್ ಅವರ ತಾಯಿನೂ ಇರ್ತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ಫ್ರೇಮ್ ಯಪ್ಪ ಒಂಥರ ಅನ್ಸುತ್ತಪ್ಪ. ಆ್ಯಂಡ್ ಇಲ್ಲಿ ನೋಡಿ ಧ್ರುವಂತ್ ಅವರ ಕಣ್ಣು ಅಬ್ಸರ್ವ್ ಮಾಡಿ, ಅಶ್ವಿನಿಗೌಡವ್ರನ್ನ ಫೀಲ್ ಮಾಡ್ತಿರೋ ರೀತಿ ನೋಡಿ.
ಆ್ಯಂಡ್ RashikaShetty ಅವ್ರ ತಮ್ಮ ನೋಡ್ತಾ ಇದ್ದಾರೆ ಈ ಫ್ರೇಮಲ್ಲಿ. ತುಂಬ ಕಷ್ಟ ಆ್ಯಕ್ಚುಲಿ ಈ ಥರ ಎಲ್ಲ ಮಾಡುವಂಥದ್ದು, ಬಟ್ ಇಲ್ಲಿ ಆಯ್ಕೆ ಮಾಡಲೇಬೇಕಾಗುತ್ತೆ. ನನ್ನ ಪ್ರಕಾರ ಧನುಷ್ ಅವರ ಆಯ್ಕೆ ಅವರ ತಾಯಿಂದೇ ಆಗಿರುತ್ತೆ ಅಂತ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ ಅವ್ರ ತಾಯಿ ಆಯ್ಕೆ ಆದರೂ ಕೂಡ ಇಬ್ಬರನ್ನೂ ಕೂಡ ಕರೆಸ್ತಾರೆ. ಸೊ ಅದಂತೂ ಪಕ್ಕ ಬಿಗ್ ಬಾಸ್ ಇವಾಗ ಸುಮ್ಮನೆ ಮಾಡಿರ್ತಾರೆ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ. ಬಟ್ ಇವಾಗ ಯಾವುದೋ ಈ ಪ್ರೋಮೋ ಅಪ್ಲೋಡ್ ಮಾಡ್ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಈಗ ಕಮೆಂಟ್ಸ್ಗಳು ನೋಡ್ತಾ ಇದೆ, ತಿರ್ಗಾ ಮನೆ ಮಕ್ಳಿಗೋಸ್ಕರ ಸಿಂಪತಿ ಹಾಗೆ ಹೀಗೆ. ಗೈಸ್ ಬಿಟ್ಬಿಡ್ರಿ, ಯಾಕೆ ಈ ಥರ ಮೈಂಡ್ಸೆಟ್ಲಿದ್ದೀರೋ ಗೊತ್ತಿಲ್ಲ. ನಿಮ್ಮನ್ನೇ ಕೇಳ್ತೀನಿ, ಒಂದೇ ಪ್ರಶ್ನೆಗೆ ಉತ್ತರ ಕೊಡಿ. ಇದೇ ಮನೆ ಮಕ್ಕಳನ್ನೇ ತಾನೇ ಮೊದಲೆಲ್ಲ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ ಅಂದ್ಬಿಟ್ಟು ಅಷ್ಟು ಜನ ಕಂಪ್ಲೇಂಟ್ ಮಾಡ್ತಿದ್ದಂಥದ್ದು. ಇದೊಂದು ಇಟ್ಕೊಬಿಟ್ರೆ ಸಾಕಲ್ಲ, ಉತ್ತರ ಸಿಗುತ್ತಲ್ವ. ಎಲ್ಲದಕ್ಕೂ ಮನೆ ಮಕ್ಕಳು ಅನ್ನೋದು ಸುಮ್ಮನೆ ನೆಗೆಟಿವ್ ಮಾಡೋದು ಬೇಡ ಗೈಸ್, ಪ್ಲೀಸ್, ಓಕೆನಾ? ನಮ್ಮ ಹತ್ರನೇ ಕ್ವಶನ್ ಮಾಡ್ಕೊಬಿಟ್ರೆ ಉತ್ತರ ಸಿಕ್ಬಿಡುತ್ತೆ. ಆವಾಗ ಧನುಷ್, ಸ್ಪಂದನ, ಅಭಿ ಮೂರು ಜನ ತೋರಿಸ್ತಿಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ಕಂಪ್ಲೇಂಟ್ ಮಾಡ್ತಿದ್ವಿಲ್ಲ, ಇವರು ಅಷ್ಟೊಂದು ಆ್ಯಕ್ಟಿವ್ ಇದ್ದಾರೆ ಅಂತ. ಅದು ನಾವುಗಳೇ ತಾನೇ ಮಾಡ್ತಿದ್ದಂಥದ್ದು. ಇವಾಗ ನೋಡಿದ್ರೆ ನೀವು ಮನೆ ಮಕ್ಕಳು ಅವ್ರಿಗೋಸ್ಕರ ಈ ಥರ ಸಿಂಪತಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡ್ತಿದ್ದಾರೆ ಏನೋಪ್ಪ. ಹಾಗೆ ಇವರೊಬ್ಬರು ಮಾತ್ರ ಸಿಂಪತಿ ಕ್ರಿಯೇಟ್ ಮಾಡೋ ರೀತಿ ಮಾಡಿದಾರಾ? ಯಾರಿಗೂ ಮಾಡೇ ಅಲ್ವಾ ಏನೋಪ್ಪ. ನಿಮ್ಮ ಹತ್ರ ಎಲ್ಲದಕ್ಕೂ ಕೂಡ ಉತ್ತರಗಳಿರುತ್ತೆ ನೋಡ್ರಿ. ತುಂಬ ಹೇಟ್ ಬೇಡ ಅಂತ ಅನ್ಕೋತೀನಿ, ಯೋಚನೆ ಮಾಡಿರಿ, ಓಕೆನಾ? ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಒಂಥರ ಖುಷಿ, ಒಂದು ಎಲ್ಲ ಫ್ಯಾಮಿಲಿಗಳು ಇಷ್ಟೊಂದು ಬರಬೇಕಾದ ಎಕ್ಸೈಟ್ಮೆಂಟ್ ಇದೆಯಲ್ಲ ಈ ಸ್ಪರ್ಧಿಗಳದ್ದು, ಮತ್ತು ಆ ಮುಖದಲ್ಲಿ ಲೈಕ್ ಆ ಪ್ರೀತಿ ಅನ್ನೋದಾಗ್ಬೋದು, ಮತ್ತು ಆ ವೇಟ್ ಮಾಡೋಂಥ ರೀತಿ ಆಗ್ಬೋದು, ಎಲ್ಲ ಕೂಡ ನೋಡೋಕೆ ಸಖತ್ ಖುಷಿ ಆಗ್ತದೆ. ನೋಡೋಣ ಏನು ಮಾಡ್ತಾರೆ ನಮ್ಮ ಬಿಗ್ ಬಾಸ್ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.